Good evening friends, ನಾನು Thirthahalli Keshavamurthy, Malnad Academy YouTube channel ಕಡೆಯಿಂದ ಮಾತಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಲೈವ್ ಸ್ಟ್ರೀಮ್ನಲ್ಲಿದ್ದೀವಿ. ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇರೋಂಥ ಎಲ್ಲ ಅಭ್ಯರ್ಥಿಗಳಿಗೆ ಸ್ವಾಗತ ಕಣ್ರಿ. ನಾನು ಯಾವಾಗಲೂ ಹೇಳ್ತೀನಿ, ಈ ವಿಡಿಯೋದಲ್ಲೂ ಅದನ್ನು ಹೇಳ್ತೀನಿ. You are preparing for village administrative officer, police sub inspector civil, panchayat ಅಭಿವೃದ್ಧಿ ಅಧಿಕಾರಿ, RDPR ಡಿಪಾರ್ಟ್ಮೆಂಟಲ್ಲಿ ಇತರೆ ಹುದ್ದೆಗಳು, Karnataka gazetted professionals class 1 class 2 ಅಂದರೆ KAS exams ಅಂತಿರಲ್ಲ ಅದು ಈಗ ಸದ್ಯಕ್ಕೆ ಇಷ್ಟಿದ್ದಾವೆ. ಮುಂದೆ varieties of post after election, ಈಗ ಕೇಂದ್ರದಲ್ಲಿ ಸಂಸತ್ತಿಗೆ ಚುನಾವಣೆ ಇರೋದ್ರಿಂದ ದೇಶದಾದ್ಯಂತ ಈಗ ಸ್ವಲ್ಪ ಮಟ್ಟಿಗೆ ರಿಸ್ಟ್ರಿಕ್ಷನ್ಸ್ ಇದೆ. ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಇರೋದ್ರಿಂದ ಇನ್ನು ಹೊಸ ರಿಕ್ರೂಟ್ಮೆಂಟ್ಗೆ ಇನ್ನು 2 ತಿಂಗಳು ಕಾಯಬೇಕು. ಈಗ ಆದಂಥ ಹುದ್ದೆಗಳು ಏನು ರಿಕ್ರೂಟ್ಮೆಂಟ್ ಇದೆಯಲ್ಲ ಅದಕ್ಕೆ ಚೆನ್ನಾಗಿ ವರ್ಕ್ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ. ರೀಸೆಂಟಾಗಿ ನಾನು ದೇಶದ ಪ್ರಧಾನಿ ಹೇಳಿದ್ದು ಸ್ಟೇಟ್ಮೆಂಟ್ ನೋಡಿದ್ದೀನಿ. ಸುಮಾರು 10 ಲಕ್ಷಕ್ಕೂ ಅಧಿಕ ಉದ್ಯೋಗಗಳು ಭಾರತ ಸರ್ಕಾರದಲ್ಲಿ ಇನ್ನು ಕೆಲವೇ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ನೇಮಕಾತಿಗೆ ರೆಡಿ ಇದ್ದಾವೆ. 10 ಲಕ್ಷಕ್ಕೂ ಅಧಿಕ varieties of department, SSC, RRB, IBPS, UPSC ಕೆಳಗಡೆ. ನಾವು ಕೂಡ very shortly RRB, IBPS, SSCಗೆ absolutely online class ಶುರು ಮಾಡ್ತಾ ಇದ್ದೀವಿ. Malnad Academy ನಮ್ಮ ಚಾನಲ್ ಕೆಳಗೆ. Malnad Academy ಐದರ್ ಯೂಟ್ಯೂಬಲ್ಲಂತೂ ನಾವು ಫ್ರೀ ಕ್ಲಾಸ್ ನಿಮಗೆ ಮಾಡೇ ಮಾಡ್ತೀವಿ. ನಮ್ಮದೇ Malnad Academy ಆ್ಯಪ್ ಕೆಳಗಡೆ ಭಾರತ ಸರ್ಕಾರದ ಉದ್ಯೋಗಕ್ಕೆ ಕ್ಲಾಸ್ಗಳನ್ನು ನಿರೀಕ್ಷೆ ಇಡಿ. ವೆರಿ ಕಾಂಪಿಟೇಟಿವ್ ಪ್ರೈಸಲ್ಲಿ ವಿಡಿಯೋ ಮಾಡ್ತೀವಿ. ಮತ್ತೊಂದು ಗೊತ್ತಿರಲಿ ವಿದ್ಯಾರ್ಥಿ ಮಿತ್ರರಿಗೆ ಹೇಳ್ತಾ ಇದ್ದೀನಿ, Malnad Academy or Malnad coaching centre is located only at Bangalore Hesaraghatta road. ಬೆಂಗಳೂರಿನ ಹೆಸರುಘಟ್ಟ ರಸ್ತೆ ಬಿಟ್ಟು ಮತ್ತೆಲ್ಲೂ ನಾವು ಶಾಖೆ ಉಪಶಾಖೆಗಳನ್ನು ಹೊಂದಿಲ್ಲ, ಅದು ಪಕ್ಕಾ ಗೊತ್ತಿರಲಿ. ನಮಗೆ ಫ್ರಾಂಚೈಸಿ ಇಲ್ಲ, ಯಾರ ರೀತಿ ಟೈಅಪ್ ಮಾಡ್ಕೊಂಡಿಲ್ಲ. Whole and sole owned by Thirthahalli Keshavamurthy, ಇದು ಗೊತ್ತಿರಬೇಕು. ಓಕೆ, ಮತ್ತು ನನ್ನ ಟೆಲಿಫೋನ್ ನಂಬರ್ ಎಲ್ಲ ವಿಡಿಯೋದಲ್ಲೂ ನಿಮಗೆ ಕೊಡ್ತಾ ಇರ್ತೀನಿ ಯೂಶ್ವಲಿ, ಹೌದಾ? It is 948, last ಪೇಜಲ್ಲಿ ಇದೆ ಅಂತ ಅಂದ್ಕೊಂಡಿರ್ತೀನಿ, 9481100670. ಫಾರ್ ಎನಿ ಕ್ವೈರೀಸ್, ನೀವು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೀಬೇಕಾ, ಅದಕ್ಕೆ ಎಸ್ಸೆ ಬೇಕಾ, ಇಂಟ್ರೊಡಕ್ಷನ್ ಬೇಕಾ, ಕನ್ಕ್ಲೂಷನ್ ಬೇಕಾ, ಏನು ಡೌಟ್ ಇದ್ದರೂ ನನಗೆ ನೀವು ವಾಟ್ಸಾಪಲ್ಲಿ ಮೆಸೇಜ್ ಹಾಕ್ಬೋದು. ಸೊ ಆ ಥರ ವಾಟ್ಸಾಪಲ್ಲಿ ಮೆಸೇಜ್ ಹಾಕಿ ಅಂತ ಯಾರೂ ಹೇಳಲ್ಲ. ಮಾಡೋದಕ್ಕೆ ನನಗೆ ಅನೇಕ ಕೆಲಸ ಇದ್ದರೂ ಕೂಡ ವಿದ್ಯಾರ್ಥಿಗಳ ಪ್ರತಿಯೊಬ್ಬರು ಸಮಸ್ಯೆಯನ್ನು ಬಗೆಹರಿಸೋದ್ರೊಳಗೆ ನನಗೆ ತೃಪ್ತಿ ಇದೆ. ಯಾಕಂದ್ರೆ ನನ್ನ last 35 years careers same education ಫೀಲ್ಡಲ್ಲಿ ಲಕ್ಷಾಂತರ ಜನ ಈ ಥರ ನನಗೆ ಕಾಲ್ ಮಾಡಿದ್ದಾರೆ, ಸಾವಿರಾರು ಜನ ಉದ್ಯೋಗ ಗಿಟ್ಟಿಸಿದ್ದಾರೆ, ಮತ್ತೆ ಮತ್ತೆ ಕಾಲ್ ಮಾಡ್ತಿರ್ತಾರೆ. ನಿಮಗೂ ನೆರವು ಬೇಕಿದ್ರೆ ನನಗೆ ಕಾಲ್ ಮಾಡಿ, ಓಕೆನಾ? ಸೊ ಸ್ನೇಹಿತರೆ, ಇವತ್ತಿನ ಕ್ವಶನ್ಸಲ್ಲಿ ನೋಡಿ, ನಿರೀಕ್ಷಿತ ಪ್ರಶ್ನೆಗಳು, ಸಂವಿಧಾನದ ರಿಲೇಟೆಡ್ ಕೆಲವು ಕ್ವಶನ್ಸ್ ಇಟ್ಕೊಂಡು ಬಂದಿದ್ದೀನಿ. ಚಿಕ್ಕ ಚಿಕ್ಕ ಕ್ವಶನ್ಸೇ, ಬಟ್ ಸ್ಟಿಲ್ ಯೂಸ್ಫುಲ್. ನೋಡಿ, ಸ್ನೇಹಿತರೆ, ಮೊದಲನೇ ಕ್ವಶನ್, ಪ್ರಸ್ತುತ ಆಸ್ತಿಯ ಹಕ್ಕು. ಪ್ರಸ್ತುತ ಆಸ್ತಿಯ ಹಕ್ಕು ಒಂದು ಕಾನೂನು ಹಕ್ಕು ಅಥವಾ ಕಾನೂನುಬದ್ಧ ಹಕ್ಕು, ಲೀಗಲ್ ರೈಟ್. ಇದೊಂದು ಹ್ಯೂಮನ್ ರೈಟ್, ಮಾನವ ಹಕ್ಕು. ಇದೊಂದು ಮೂಲಭೂತ ಹಕ್ಕಾಗಿ ಈಗಲೂ ಉಳಿದಿದೆ. ಇದೊಂದು ನ್ಯಾಚುರಲ್ ರೈಟ್ಸ್, ಆಸ್ತಿ ಹೊಂದೋದು ನಮ್ಮ ನ್ಯಾಚುರಲ್ ರೈಟ್ಸ್. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, once upon a time right to have property was a fundamental right, but whereas now ಈಗಿನ ಕಾಲದಲ್ಲಿ it is a legal right. ನೋಡಿ, ಆಸ್ತಿಯ ಹಕ್ಕು ಅಂಡರ್ಲೈನ್ ಮಾಡಿದ್ದೀನಿ, ಇದೊಂದು ಕಾನೂನುಬದ್ಧ ಹಕ್ಕು, it is a legal right. ಯಾಕಂದರೆ ಅದಕ್ಕೋಸ್ಕರ ಆರ್ಟಿಕಲ್ 300A ಅಂತ ಮಾಡಿದ್ದೀವಿ. ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕಿನ ಪಟ್ಟಿಯಿಂದ ಮೊರಾರ್ಜಿ ದೇಸಾಯಿ ಸರ್ಕಾರ 1978ರಲ್ಲಿ ಸಂವಿಧಾನದ 44ನೇ ತಿದ್ದುಪಡಿ ಮೂಲಕ ಮೂಲಭೂತ ಹಕ್ಕಿನ ಪಟ್ಟಿಯಿಂದ ಕೈ ಬಿಡಲಾಗಿದೆ. ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನ ಪಟ್ಟಿಯಿಂದ 1978ರ 44ನೇ ತಿದ್ದುಪಡಿ. ಅವಾಗ ಯಾರ ಸರ್ಕಾರ? ಮೊರಾರ್ಜಿ ದೇಸಾಯಿ ದೇಶದ ಪ್ರಧಾನಿ. ಮತ್ತು ನಿಮಗೆ ಗೊತ್ತಿರಲಿ, 1977ರ ಕಾಲದಲ್ಲಿ ಇಂದಿರಾ ಗಾಂಧಿಯ ವಿರುದ್ಧ, ಅಂದರೆ ಕಾಂಗ್ರೆಸ್ಸಿನ ವಿರುದ್ಧ ಮತ ಹಾಕಿ 77ರಲ್ಲಿ ಒಂದು ಸಮ್ಮಿಶ್ರ ಸರ್ಕಾರ ಬಂದಿರ್ತದೆ. ಸ್ವಾತಂತ್ರ್ಯ ಬಂದು 30 ವರ್ಷಗಳ ಬಳಿಕ ಕಾಂಗ್ರೆಸ್ ತನ್ನ ಬಹುಮತವನ್ನು ಕೇಂದ್ರದಲ್ಲಿ ಆಗ ಕಳ್ಕೊಂಡಿರ್ತದೆ, ಮರಿಬೇಡಿ, ಓಕೆನಾ? ಸೊ ಹಾಗಾಗಿ ಮೂಲಭೂತ ಹಕ್ಕಲ್ಲದು ಇಲ್ಲ, ಈಗ ಕಾನೂನುಬದ್ಧ ಹಕ್ಕು. ಅದಕ್ಕೆ ವಿಧಿ ನಿಯಮ 300A ಕೆಳಗಡೆ ಇಟ್ಟಿದ್ದಾರೆ. ಮೊದಲು ಆಸ್ತಿ ಹಕ್ಕು ಮೂಲಭೂತ ಹಕ್ಕಿದ್ದಾಗ ಆರ್ಟಿಕಲ್ 31 ಅಂತ ಇತ್ತು, ಆರ್ಟಿಕಲ್ 31 ಇತ್ತು. ಈಗ ಆರ್ಟಿಕಲ್ ಅದೇನಾಗಿದೆ? 300A. 100ಕ್ಕೆ 100 ಇದು ಇಂಪಾರ್ಟೆಂಟು. ನಿಮಗೆ ಗೊತ್ತಿದ್ರೂ ಕೂಡ ಕೆಲವೊಮ್ಮೆ ಎಕ್ಸಾಮಲ್ಲಿ ತಪ್ಪು ಬರೀತೀರಾ, ಇದು ನೈಸರ್ಗಿಕ ಹಕ್ಕು ಅಂತ ಬರ್ಬೇಡಿ. ಮೂಲಭೂತ ಹಕ್ಕಲ್ಲ, ಮಾನವ ಹಕ್ಕು ಅಲ್ಲ, ಕಾನೂನುಬದ್ಧ ಹಕ್ಕು. ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ ನಾನು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 2 ಸ್ನೇಹಿತರೆ, ಕೆಳಗಿನವುಗಳಲ್ಲಿ ಯಾವುದು ವೈಯಕ್ತಿಕ ಸ್ವಾತಂತ್ರ್ಯದ ಕವಚ? ವೈಯಕ್ತಿಕ ಸ್ವಾತಂತ್ರ್ಯ ಅಂದರೆ ನೀವು ದೇಶದಾದ್ಯಂತ ಮುಕ್ತವಾಗಿ ಎಲ್ಲಿ ಬೇಕಾದ್ರೂ ಸಂಚಾರ ಮಾಡ್ಬೋದು, ಹೊತ್ತಾನೆ ಪ್ರಯಾಣ ಮಾಡ್ಬೋದು. ದೇಶದ ಒಳಗಡೆ ಪ್ರಯಾಣ ಮಾಡೋದಕ್ಕೆ ನಿಮ್ಗೆ ಯಾವುದೇ ID card ಬೇಕಾಗಿಲ್ಲ. ದೇಶದಿಂದ ಹೊರಗೆ ಹೋಗ್ತೀರಿ ಅಂದರೆ ID card ಬೇಕು. ಹಾಗಾಗಿ ಕೆಳಗಿನಲ್ಲಿ ಯಾವುದು ವೈಯಕ್ತಿಕ ಸ್ವಾತಂತ್ರ್ಯದ ಕವಚ? ಸೊ ಆ ವೈಯಕ್ತಿಕ ಸ್ವಾತಂತ್ರ್ಯ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳಿ. ದೇಶದಾದ್ಯಂತ ಮುಕ್ತವಾಗಿ ಸಂಚಾರ ಮಾಡುವ ಸ್ವಾತಂತ್ರ್ಯ, ನಿಮ್ಮನ್ನು ಯಾರು ಅರೆಸ್ಟ್ ಮಾಡಿ ಎಲ್ಲೂ ಇಡಂಗಿಲ್ಲ. ಅಂದರೆ ರಿಟ್ಟು ಹೊತ್ತಾನೆ ಸ್ವಾತಂತ್ರ್ಯದ ಕವಚ ಅಂತ ಯಾವ ರಿಟ್ಟು?
Writ of mandamus, writ of habeas corpus, writ of quo warranto ಮತ್ತು ಪ್ರಮಾಣ ಪತ್ರ ಅಂತ ಕರಿತೀವಿ, ಹೌದಾ? ಪ್ರಮಾಣ ಪತ್ರ ನಿಮ್ಗೆ ಸುಮ್ಮನೆ ಇಟ್ಟಿದ್ದದು ಅಲ್ವೇ ಅಲ್ಲ. ಉಳಿದು ಮೂರರಲ್ಲಿ ಹುಡುಕಿ. ಕೆಲವೊಮ್ಮೆ ನಾಲ್ಕು ಪ್ರಶ್ನೆ, ಒಂದು ಪ್ರಶ್ನೆಗೆ ನಾಲ್ಕು ಉತ್ತರ ಕೊಟ್ಟಾಗ ಒಂದು ಯಾವುದೋ ಅಸಂಬದ್ಧವಾಗಿದ್ದರೆ ಅದನ್ನು ತೆಗೆದು ಬಿಡಬೇಕು. ಇನ್ನು ಉಳಿದ ಮೂರರಲ್ಲಿ ಮತ್ತು ಒಂದನ್ನು ಡಿಲೀಟ್ ಮಾಡಿ ಎರಡರಲ್ಲಿ ಒಂದು ಉತ್ತರ ಹುಡುಕಿ. ಒಂದು ನಾಣ್ಯವನ್ನು ಮೇಲೆ ಚಿಮ್ಮಿಸಿದಾಗ ಅದಕ್ಕೆ ಹೆಡ್ಡು ಮತ್ತು ಟೈಲ್ ಅಂತ ಎರಡು ಇರ್ತದಲ್ಲ, ನಾಲ್ಕರಲ್ಲಿ ಒಂದು ಉತ್ತರ ಹುಡುಕಿದ್ರೆ, ನಾಲ್ಕರಲ್ಲಿ ಒಂದು ಉತ್ತರ ಹುಡುಕಿದ್ರೆ you are 1/4, ಅಂದರೆ 25% ಪಕ್ಕ. ಎರಡರಲ್ಲಿ ಒಂದು ಉತ್ತರ ಹುಡುಕಿದ್ರೆ you are 50%. ಯಾವತ್ತೂ ನಾನು ಹೇಳ್ತೀನಿ, ನಾಲ್ಕರಲ್ಲಿ ಒಂದು ಉತ್ತರ ಸರ್ಚ್ ಮಾಡಬೇಡಿ, ಎರಡರಲ್ಲಿ ಒಂದು ಉತ್ತರ ಸರ್ಚ್ ಮಾಡಿ ನೋಡಿ. ಹಾಗಾಗಿ ಪ್ರಮಾಣ ಪತ್ರ ಡಿಲೀಟ್ ಆಯಿತು. ನೆಕ್ಸ್ಟ್ ಗೊತ್ತಾಗ್ಬೇಕು ನಿಮಗೀಗ mandamus, we command. Mandamus writ ಅಂದರೆ ಕಮ್ಯಾಂಡು. ಇಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಹೇಬಿಯಸ್ ಕಾರ್ಪಸ್, ಹೇಬಿಯಸ್ ಕಾರ್ಪಸ್ ಬೇರೆ, ಹೌದಾ? ಇಲ್ಲಿ ನೋಡಿ, ಹೇಬಿಯಸ್ ಕಾರ್ಪಸ್ ವ್ಯಕ್ತಿಯನ್ನು ಬಂದಿ ಪ್ರತ್ಯಕ್ಷೀಕರಣ ಅಂತ ಕರಿತೀವಲ್ಲ, ಹೇಬಿಯಸ್ ಕಾರ್ಪಸ್, ಅದು ಹತ್ರಕ್ಕಿದೆ. ಇನ್ನು ಕೋವಾರೆಂಟೋ, ನಿನ್ನ ಹತ್ರ ಕೋವಾರೆಂಟೋ ಅಂದರೆ ಒಂದೇ ಹುದ್ದೆಗೆ ಇಬ್ಬರನ್ನು ನೇಮಿಸಲ್ಪಟ್ಟಾಗ ಅಲ್ಲಿ ತಕರಾರು ಬರ್ತದೆ. ನೀನೇ ಈ ಹುದ್ದೆಗೆ ಏನು ಅಧಿಕಾರಿ ಅನ್ನೋದಕ್ಕೆ ನಿನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ತಗೋಬಾ ಕೊಡು ಅಂತ ಕೇಳೋದು. ಸೊ ಇಲ್ಲಿಗ ವೈಯಕ್ತಿಕ ಸ್ವಾತಂತ್ರ್ಯದ ಕವಚ ಅಂದರೆ ನಿಮ್ಮನ್ನು ಅರೆಸ್ಟ್ ಮಾಡಿ ಅಕ್ರಮದಲ್ಲಿ ಅಗೋಚರವಾಗಿ ಬಂಧಿಸಿ ಇಡುವ ಹಾಗೆ ಇಲ್ಲ. ಅದರ ವಿರುದ್ಧ ಇರುವ ರಿಟ್ಟೆ writ of habeas corpus. So ಹಾಗಾಗಿ ವೈಯಕ್ತಿಕ ಸ್ವಾತಂತ್ರ್ಯ ಅಂತ ವಿಚಾರ ಬಂದಾಗ ನೀವು ಹೇಬಿಯಸ್ ಕಾರ್ಪಸ್ ರಿಟ್, ವ್ಯಕ್ತಿಯೊಬ್ಬನ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಅದು ರಕ್ಷಣೆ ಅಥವಾ ಕವಚವಾಗಿದೆ. ಸುಮ್ಮನೆ ಸುಮ್ಮನೆ ವ್ಯಕ್ತಿಯನ್ನು ಬಂಧಿಸಿ ಎಲ್ಲೆಲ್ಲೋ ಇಡಂಗಿಲ್ಲ. ಬಂಧನದ 24 ಗಂಟೆಯ ಒಳಗೆ ನ್ಯಾಯಾಧೀಶರ ಮುಂದೆ ಯಾವ ಕಾರಣಕ್ಕೆ ಬಂಧಿಸಿದೀವಿ ಅಂತ ವ್ಯಕ್ತಿನ ಹಾಜರುಪಡಿಸಬೇಕು. ನ್ಯಾಯಾಧೀಶರು ಇವನನ್ನು ಬಿಡುಗಡೆ ಮಾಡಿ ಅಥವಾ ಇವನ ಮೇಲೆ ಆರೋಪಗಳಿದ್ದರೆ ಪೊಲೀಸರು ರಿಕ್ವೆಸ್ಟ್ ಮಾಡ್ಕಿದ್ದಾರೆ, ನಮ್ಮ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ಬಂಧನಕ್ಕೆ ಕೊಡಿ, ಈ ವ್ಯಕ್ತಿ ಮೋಸ್ಟ್ ವಾಂಟೆಡು, ನಾವು ಇವನನ್ನು ತಗೊಂಡೋಗಿ ಸುಪರ್ದಿನಲ್ಲಿ ಇಟ್ಕೋತೀವಿ, ಪಕ್ಕಾ ಬಂದಿಖಾನೆಯಲ್ಲಿ ಊಟ ಕೊಟ್ಟು ಇಟ್ಕೋತೀವಿ, ಬೇಕು ಅಂದಾಗ ತನಿಖೆಗೆ ಸಹಕರಿಸಬೇಕಿವ, ಒಂದು ವೀಕ್ ನಮ್ಮ ಕಸ್ಟಡಿ ಕೊಡಿ, ಆಮೇಲೆ ಅವನಿಗೆ ಸೆಂಟೆನ್ಸ್ ಬರೀರಿ ಅಂತ ಬೇಕಾದ್ರೆ ಪೊಲೀಸರು ರಿಕ್ವೆಸ್ಟ್ ಮಾಡ್ಬೋದು, ಜಡ್ಜ್ ಕೊಡ್ಬೋದು. ಸೊ ಹಾಗಾಗಿ ವೈಯಕ್ತಿಕ ಸ್ವಾತಂತ್ರ್ಯದ ಕವಚವೇ ಹೆಬಿಯಸ್ ಕಾರ್ಪಸ್, ವ್ಯಕ್ತಿನ ಅಕ್ರಮದಲ್ಲಿ ಬಂಧಿಸಿ ಇಡಕೂಡದು ಅಂತ ಹೇಳುತ್ತೆ, ಗೊತ್ತಿರಲಿ. ಸೊ ಸ್ನೇಹಿತರೆ, ನಾನು ಮುಂದಿನ ಕ್ವಶನಿಗೆ ಹೋಗ್ತೀನಿ. ಮುಂದಿನ ಕ್ವಶನ್, ಕ್ವಶನ್ ನಂಬರ್ 3. ಭಾರತೀಯ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕುಗಳ ಜಾರಿಯ ಜವಾಬ್ದಾರಿ. Who will, ಹತ್ತನೇ, who will execute the fundamental rights in India or to protect fundamental rights in India if there are any violation occurs ಅಂತ ಅರ್ಥ ನೋಡಿ. ಯಾಕಂದರೆ ಮೂಲಭೂತ ಹಕ್ಕುಗಳ ಜಾರಿಯ ಜವಾಬ್ದಾರಿ ಅಂದರೆ, ಜಾರಿಯ ಜವಾಬ್ದಾರಿ ಅಂದರೆ execution of fundamental rights without any fail.
or failure. ಅಂದರೆ ನಾಗರಿಕರಿಗೆ ಏನು ಮೂಲಭೂತ ಹಕ್ಕು ಅಂತ ನಾವು ಸಂವಿಧಾನ ಭಾಗ 3ರಲ್ಲಿ ಕೊಟ್ಟಿದ್ದೀವೋ, ಅಮೆರಿಕದಿಂದ ತಂದು ಅಡಾಪ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಉಲ್ಲಂಘನೆ ಆದರೆ ನಮ್ಮಲ್ಲಿ ಕೋರ್ಟಿಗೆ ಹೋಗಿ ರಕ್ಷಣೆ ಪಡಿಬೋದು. ಅದು ಉಚ್ಚ ನ್ಯಾಯಾಲಯ ಮಾತ್ರನೋ, ಯಾವ ಭಾರತದ ಕೋರ್ಟ್ ಬೇಕಾದ್ರೂ ಇಂಟರ್ಫಿಯರ್ ಆಗಬಹುದು, ಅಥವಾ ಸುಪ್ರೀಂ ಕೋರ್ಟಿಗೆ ಮಾತ್ರನೇ ಅಧಿಕಾರ ಕೊಟ್ಟಿದ್ದೀವೋ? ಮತ್ತು ಲಾಸ್ಟ್ ಉತ್ತರ both High Court and Supreme Court. Same question, same option, ಎರಡು ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಸೊ ಹಾಗಾಗಿ ಭಾರತೀಯ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕುಗಳ ಜಾರಿಯ ಜವಾಬ್ದಾರಿ it is both Supreme Court as well as High Court ಎರಡು ಅನ್ನೋದು ಸರಿ ಉತ್ತರ ಸ್ನೇಹಿತರೆ. ಯಾಕೆ ಅಂತ ಕೇಳಿದ್ರೆ, ಸುಪ್ರೀಂ ಕೋರ್ಟ್ ನೀವು ವಿಧಿ ನಿಯಮ ಆರ್ಟಿಕಲ್ 32 ಪ್ರಕಾರ ಸುಪ್ರೀಂ ಕೋರ್ಟಿಗೆ ಪವರ್ ಕೊಟ್ಟಿದ್ದೀವಿ. ಹಾಗೆ ಆರ್ಟಿಕಲ್ 226 ಪ್ರಕಾರ ಇದು ಸುಪ್ರೀಂ ಕೋರ್ಟು, ಕೆಳಗಡೆದು ಹೈಕೋರ್ಟ್. ಹೈಕೋರ್ಟಿನ ವ್ಯಾಪ್ತಿ ವಿತಿನ್ the state ಆದರೂ ಸುಪ್ರೀಂ ಕೋರ್ಟ್ ಇಡೀ ರಾಷ್ಟ್ರಕ್ಕೆ ಅನ್ವಯ ಆಗೋದ್ರಿಂದ, ಸೊ ನಾಗರಿಕರ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ಕೋರ್ಟಿಗೆ ಹೋಗಿ ನ್ಯಾಯ ಪಡೆಯುವ ಅಧಿಕಾರ 32ರಲ್ಲಿದೆ. ಹಾಗಾಗಿ 32ನ್ನ ಸಂವಿಧಾನದ ಪಿತಾಮಹರಾದಂಥ Doctor B R. Ambedkar heart and soul of the constitution, ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಿದ್ದು ಕೂಡ ಆ ಕಾರಣದಿಂದನೇ. ಸೊ ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ಇರುವ ಮೂಲಭೂತ ಹಕ್ಕುಗಳ ಜಾರಿಯ ಜವಾಬ್ದಾರಿ ಭಾರತದಲ್ಲಿ ಉಚ್ಚ ಮತ್ತು ಸರ್ವೋಚ್ಚ ಎರಡೂ ನ್ಯಾಯಾಲಯಗಳು ನೋಡಿಕೊಳ್ಳುತ್ತವೆ. ಮರಿಬೇಡಿ. ಮುಂದಿನ ಕ್ವಶನ್ಗೆ ಹೋಗ್ತೀನಿ ನಾನು. ಮುಂದಿನ ಕ್ವಶನ್ is, ಕೆಳಗಿನ ಯಾವ ಬರಹಗಳ ಅಕ್ಷರಶಃ ಅರ್ಥ? ಈ ಕೆಳಗಿನ ಯಾವ ಬರಹಗಳ ಅಕ್ಷರಶಃ ಅರ್ಥ ನಿಮ್ಮ ಅಧಿಕಾರ ಏನು? ಭಾರಿ ಇಂಪಾರ್ಟೆಂಟ್ ಇದೆ. ಇದೇ ಥರ ಎಕ್ಸಾಮಲ್ಲಿ ಕ್ವಶನ್ಸ್ ಆಗುತ್ತೆ, ಇಂಗ್ಲೀಷಲ್ಲೂ ಇರ್ತದೆ. What legal authority you have? ನಿಮ್ಮ ಅಧಿಕಾರ ಏನು ಅಂದರೆ what legal authority you have, what legal authority you have, ನಿಮ್ಮ ಅಧಿಕಾರ ಏನು? ಹೊತ್ತನೆ ನೀವೇ ಈ ಹುದ್ದೆಗೆ ಅರ್ಹ ಅನ್ನೋದಕ್ಕೆ ಏನು ನಿಮ್ಮ ಅಧಿಕಾರ ಏನು? ಯಾಕಂದರೆ ರಿಟ್ಗಳು ಮೂಲತಃ ಇಂಗ್ಲೀಷ್ ಭಾಷೆಯಲ್ಲಿ ಎಲ್ಲ ಲ್ಯಾಟಿನಿಂದ ಬಂದವು. Writ of mandamus, writ of habeas corpus, writ of quo warranto, writ of certiorari, ನಾಲ್ಕೂ ರಿಟ್ಗಳು ಅನ್ಯ ದೇಶದಿಂದ ಬಂದಂಥ ಪದ. ರಿಟ್ ಆಫ್ ಪ್ರಾಹಿಬಿಷನ್ ಅದು ಮಾತ್ರವೇ ಇಂಗ್ಲೀಷಿನ ಪದ. ಹಾಗಾಗಿ ಅಕ್ಷರಶಃ ಅರ್ಥ ನಿಮ್ಮ ಅಧಿಕಾರ ಏನು ಎಂಬುದು ಇಲ್ಲಿ ಹೆಬಿಯಸ್ ಕಾರ್ಪಸ್ಸೋ, ಪ್ರಮಾಣ ಪತ್ರವೋ, ಖೋ ವಾರೆಂಟೋ ಅಥವಾ ನಿಷೇಧವೋ? ನೋಡಿ, ನಿಷೇಧ, ಕೋ ವಾರೆಂಟೋ, ಪ್ರಮಾಣ ಪತ್ರ, ಹೆಬಿಯಸ್ ಕಾರ್ಪಸ್, ಯಾವುದು ಇದು ನಿಜವಾದ ಅರ್ಥ? ನಿಮ್ಮ ಅಧಿಕಾರ ಏನು? ಸೊ ಯಾವ ಸಂದರ್ಭದಲ್ಲಿ ರಿಟ್ ಹೊರಡಿಸ್ತಾರೆ, ಯಾವ ಸಂದರ್ಭದಲ್ಲಿ ನಿಮ್ಮ ಅಧಿಕಾರ ಏನು ಅಂತ ಕೇಳೋದು ಯಾವಾಗ?
ಏಕಕಾಲದಲ್ಲಿ ಒಂದು ಹುದ್ದೆಗೆ ಎ ಮತ್ತು ಬಿ ಇಬ್ಬರನ್ನೂ ಡಿಪ್ಲಾಯ್ ಮಾಡ್ತಾರಪ್ಪ. Deployment of two public personnel to a single public position at a time. ನಿಮಗೆ ಗೊತ್ತು ಭೌತಶಾಸ್ತ್ರದ ನಿಯಮ, ಎರಡು ವಸ್ತುಗಳು ಏಕಕಾಲಕ್ಕೆ ಅದೇ ಸ್ಥಳವನ್ನು ಆಕ್ರಮಿಸಲಾರವು. ಅಂದರೆ two things cannot occupy the same place at the same time. ಹೌದಾ? ಇಲ್ಲೂ ಹಾಗೆ ಎ ಮತ್ತು ಬಿ ಇಬ್ಬರನ್ನೂ ಏಕಕಾಲಕ್ಕೆ ಒಂದು ಹುದ್ದೆಗೆ ನೇಮಿಸಿದಾಗ ಈ ಹುದ್ದೆಗೆ ಎ ನಾ ನಿಜವಾಗ್ಲೂ ಅಥಾರಿಟಿ ಅಥವಾ ಬಿ ನಾ ನಿಜವಾಗ್ಲೂ ಅಧಿಕಾರಿ, ನಿಮ್ಮ ಅಧಿಕಾರ ಏನು ಅಂತ ಪ್ರಶ್ನೆ ಮಾಡೋದೇ writ of quo warranto. Writ of quo warranto spelling ಹೆಂಗಿರ್ತದೆ ಗೊತ್ತಾ? QUO WARRANTO, writ of quo warranto. Quo warranto ಎಂಬ ಪದ ಇಂಗ್ಲೀಷ್ ಅಲ್ಲ, ಇದು ಲ್ಯಾಟಿನ್. ಲ್ಯಾಟಿನ್ನಿಂದ ಬಂದು what is the literal meaning in English of quo warranto? What legal authority you have? Kindly produce the legal documents to the court that you are claiming this public position. ಈ ಹುದ್ದೆಗೆ ನೀವು ಅರ್ಹ ಅಂತ ಬಂದು ಕುರ್ಚಿ ಹಿಡಿದಿದ್ದೀರಲ್ಲ, ನಿಮ್ಮ ಹತ್ರ ಏನಿದೆ ಅಧಿಕಾರ, ಓಕೆನಾ ಅಂತ ಕೇಳದೆ ನಿಮ್ಮ ಅಧಿಕಾರ ಏನು ಎಂದು ಕೇಳುವುದೇ ರಿಟ್ ಆಫ್ ಕೋವರೆಂಟೋ. ಯಾವ ಸಂದರ್ಭದಲ್ಲಿ ಕೋವರೆಂಟೋ ಹೊರಡಿಸ್ತಾರೆ? ಏಕಕಾಲಕ್ಕೆ ಒಂದು ಸಾರ್ವಜನಿಕ ಸರ್ಕಾರಿ ಹುದ್ದೆ, ಅದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇರ್ಬೋದು, ಅಥವಾ ಶಿವಮೊಗ್ಗದಲ್ಲಿ ಯಾವುದೋ ಒಂದು ತಾಲೂಕಿನ ತಹಶೀಲ್ದಾರ್ ಇರ್ಬೋದು, ಅಥವಾ DC ಇರ್ಬೋದು, ಅಥವಾ ಹೈಸ್ಕೂಲ್ HM ಇರ್ಬೋದು, ಯೂನಿವರ್ಸಿಟಿ VC ಇರ್ಬೋದು, ಯಾರು ಆಗಿರ್ಬೋದು. Authority must be public, chair must be public. ಏಕಕಾಲಕ್ಕೆ ಇಬ್ಬರು ಡಿಪ್ಲಾಯ್ ಮಾಡಿರಬೇಕು ಅಷ್ಟೇ. So that is called writ of quo warranto. Shall I go for next question? Okay. ಒಕ್ಕೂಟದ ಕಾರ್ಯಕಾರಿ ಅಧಿಕಾರವನ್ನು ಭಾರತದಲ್ಲಿ ಯಾರಿಗೆ ನೀಡಲಾಗಿದೆ? ಕೆಲವೊಮ್ಮೆ ಪ್ರಶ್ನೆ ಇಂಗ್ಲೀಷಲ್ಲಿ ಸುಲಭಕ್ಕೆ ಅರ್ಥ ಆಗ್ತಾವ್ರಿ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಗೂಗಲ್ ಟ್ರಾನ್ಸ್ಲೇಷನ್ಸಲ್ಲಿ ಮಾಡಿಯೋ ಮತ್ತೊಂದು ಮಾಡಿದಾಗಲೂ ಎಡವಟ್ಟಾಗ್ತವೆ. ನಾನು ಇದು ಇಲ್ಲೆಲ್ಲ ನೀವು ನೋಡ್ತಾ ಇರೋದು ಗೂಗಲ್ ಟ್ರಾನ್ಸ್ಲೇಷನ್, ನನ್ನ ಕೈ ಟ್ರಾನ್ಸ್ಲೇಷನ್ ಅಲ್ಲ. ಈಗಲೂ ನಮಗೆ ಕನ್ನಡ ಟೈಪಿಂಗ್ ಕಷ್ಟವೇ. ನೋಡಿ, ಒಕ್ಕೂಟದ ಕಾರ್ಯಕಾರಿ ಅಧಿಕಾರವನ್ನು who has given the executive power of union in a parliamentary democracy in India, like India? ಅಂದರೆ ಸಂಸದೀಯ ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆಯನ್ನು ಹೊಂದಿರುವ ಭಾರತದಂಥ ರಾಷ್ಟ್ರಗಳಲ್ಲಿ ಕೇಂದ್ರದ ಕಾರ್ಯಾಂಗದ ಅಧಿಕಾರವನ್ನು ಯಾರಿಗೆ ನೀಡಲಾಗಿದೆ? ಆ ಥರದ ಪ್ರಶ್ನೆ. Who has given the executive power of ಏನು ಯೂನಿಯನ್ ಇನ್ ಇಂಡಿಯಾ? ನಮ್ದು ಎಂಥದ್ದು? Parliamentary democracy. So ಅದಕ್ಕೆ ಉತ್ತರ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿ ಪರಿಷತ್ತು, ಮೇಲಿನ ಮೂರು. ಇದಕ್ಕೆ ಮಾತ್ರ ಒಂದು ಸಣ್ಣ ಎಕ್ಸ್ಪ್ಲನೇಷನ್ನು ಕೊಡ್ತೀನಿ, ಸರಿ ಉತ್ತರ ಹೇಳ್ತೀನಿ. ಸರಿ ಉತ್ತರ ಸ್ನೇಹಿತರೆ ಅಧ್ಯಕ್ಷ, ಅಂದರೆ ರಾಷ್ಟ್ರಪತಿ. ಅಧ್ಯಕ್ಷ ಅಂದರೆ ಯಾರು? President of India. ಪ್ರೆಸಿಡೆಂಟಿಗೆ ಆ ಪವರ್ ಇದೆ, ಇದು ಫಸ್ಟ್ ಗೊತ್ತಿರಲಿ. President of India has given the union executive power. ಆದರೆ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ನಿಜವಾಗಿಯೂ ರಾಷ್ಟ್ರಪತಿ ನಾಮ ಮಾತ್ರ ಮುಖ್ಯಸ್ಥ, ಪ್ರಧಾನಮಂತ್ರಿ ನಿಜವಾದ ನೈಜ ಕಾರ್ಯಾಂಗ. ಪ್ರಧಾನಮಂತ್ರಿಯ ನೇತೃತ್ವದಲ್ಲೊಂದು ಮಂತ್ರಿ ಪರಿಷತ್ತಿದೆ. ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ಒಂದು ಮಂತ್ರಿ ಪರಿಷತ್ತಿದೆ. ನಾನು ಯಾವಾಗಲೂ ಹೇಳ್ತೀನಿ, ಆರ್ಟಿಕಲ್ 74/1, ಆರ್ಟಿಕಲ್ 75/3 ಯಾವಾಗಲೂ ಹೇಳ್ತೀನಿ. 74/1, 75/3. 74/1 ಏನು ಹೇಳ್ತದೆ ಗೊತ್ತಾ? There must be a council of ministry headed by prime minister to give guidance to the president. ರಾಷ್ಟ್ರಪತಿಗೆ ಆಡಳಿತದಲ್ಲಿ ಸಲಹೆ ಕೊಡಲು ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿ ಪರಿಷತ್ ಇರಬೇಕು. 74. 75/3 ಏನು ಹೇಳ್ತದೆ ಗೊತ್ತಾ? ಸಚ್ ಕೌನ್ಸಿಲ್ ಆಫ್ ಮಿನಿಸ್ಟ್ರಿ, ಅಂತಹ ಮಂತ್ರಿ ಪರಿಷತ್ತು ಸಾಮೂಹಿಕವಾಗಿ ಸಂಸತ್ತಿನ ಕೆಳಮನೆಯಾದ ಲೋಕಸಭೆಗೆ ಜವಾಬ್ದಾರಿಯಾಗಿರಬೇಕು. ಹಾಗಾಗಿ 74 ಮತ್ತು 75 ಕ್ರಮವಾಗಿ /1 /3 ಮೋಸ್ಟ್ ಇಂಪಾರ್ಟೆಂಟ್. ಆದರೆ ದೇಶದ ಕಾರ್ಯಾಂಗದ ಮುಖ್ಯಸ್ಥನಾಗಿ ರಾಷ್ಟ್ರಪತಿಯೇ ನಾಮ ಮಾತ್ರ. ಪಾರ್ಲಿಮೆಂಟರಿ ಡೆಮಾಕ್ರಸಿಯ ವಿಶೇಷತೆ ಅದೇ, ರಾಷ್ಟ್ರಪತಿ ನಾಮ ಮಾತ್ರ ಮುಖ್ಯಸ್ಥನಾಗಿರ್ತಾನೆ. ಇಂಗ್ಲೆಂಡಲ್ಲಿ ರಾಣಿಯೂ ಕೂಡ ನಾಮ ಮಾತ್ರ ಮುಖ್ಯಸ್ಥಳಾಗಿರ್ತಾಳೆ, ಅನುವಂಶೀಯ ಮುಖ್ಯಸ್ಥೆ ಅವಳು. ನಮ್ಮಲ್ಲಿ ಚುನಾಯಿತ ರಾಷ್ಟ್ರಪತಿ, ಆದರೆ ಅವರಲ್ಲೂ ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ಮತ್ತು ಪ್ರಧಾನಿ, ನಮ್ಮಲ್ಲೂ ಕೌನ್ಸಿಲ್ ಆಫ್ ಮಿನಿಸ್ಟ್ರಿ ಮತ್ತು ಪ್ರಧಾನಿ. ಇದರದ್ದೇ ಮುಂದುವರೆದ ಭಾಗವಾಗಿ ಇನ್ನೊಂದು ಪ್ರಶ್ನೆ ಇದೆ, ಅಲ್ಲೇ ಹೇಳ್ಬಿಡ್ತೀನಿ. ಹಾಗಾಗಿ ಭಾರತದಲ್ಲಿ ನಿಜವಾದ ಕಾರ್ಯಾಂಗ ಯಾವುದು? Who are called as the real executives in India? Very very important. Real executive India ಅಂದರೆ a cabinet headed by PM are the real executive. ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿ ಪರಿಷತ್ ಅಂತ ಬರಿಬೇಡಿ, ಯಾಕಂದರೆ 74/1 ಮಂತ್ರಿ ಪರಿಷತ್ ಬಗ್ಗೆ ಹೇಳ್ತದೆ. ನಿಜವಾದ ಕಾರ್ಯಾಂಗ ಭಾರತದಲ್ಲಿ a cabinet headed by PM. ಪ್ರಧಾನಿ ಅಧ್ಯಕ್ಷತೆಯಲ್ಲಿರುವ ಸಂಪುಟ ದರ್ಜೆ ಸಚಿವರೇ ನಿಜವಾದ ಕಾರ್ಯಾಂಗ, ಮರಿಬಾರ್ದು. ಓಕೆನಾ? ನಾನು ಮುಂದಿನ ಕ್ವಶನ್ಗೆ ಹೋಗ್ತೀನಿ. ಮುಂದಿನ ಕ್ವಶನ್ ಸ್ನೇಹಿತರೆ, ಅಧ್ಯಕ್ಷರ ಆಯ್ಕೆಗೆ ಸಂಬಂಧಿಸಿದ ವಿವಾದ, disputes regarding the presidential election. Disputes regarding the presidential election will be solved by. ರಾಷ್ಟ್ರಪತಿ ಚುನಾವಣಾ ವಿವಾದ ಬಗೆಹರಿಸುವುದು ಸರ್ವೋಚ್ಚ ನ್ಯಾಯಾಲಯ, ಚುನಾವಣಾ ಆಯೋಗ, ದೇಶದ ಸಂಸತ್ತು, ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್. ಎರಡೂ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಇಬ್ಬರೂ ಆ ಕೆಲಸ ಮಾಡುತ್ತಾ? ಪಾರ್ಲಿಮೆಂಟ್ ಇಂಟರ್ಫಿಯರ್ ಆಗುತ್ತಾ? ಎಲೆಕ್ಷನ್ ಕಮಿಷನ್ ಇಂಟರ್ಫಿಯರ್ ಆಗುತ್ತಾ? ಅದು it is the ಜವಾಬ್ದಾರಿ ಅಥವಾ responsibility of the Supreme Court. So presidential ಎಲೆಕ್ಷನ್ನಿನ ವಿವಾದಗಳನ್ನು ಬಗೆಹರಿಸುವವರು ಭಾರತದಲ್ಲಿ ಸರ್ವೋಚ್ಚ ನ್ಯಾಯಾಲಯ. Supreme Court is the authority to interpret any disputes arises in the presidential election. ರಾಷ್ಟ್ರಪತಿ ಚುನಾವಣಾ ವಿವಾದವನ್ನು ಬಗೆಹರಿಸುವುದು ಭಾರತದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಅನ್ನೋದನ್ನು ಮರಿಬೇಡಿ ಸ್ನೇಹಿತರೆ. ಖಂಡಿತವಾಗೂ Video ನೋಡಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳೋದು ನಮ್ಮ ಜವಾಬ್ದಾರಿ. Thank you for watching our video. Like, share as well as channel subscribe ಮಾಡಿ ನೋಡಿ. ನೀವು ನಮ್ಮ ಚಾನಲ್ ಪ್ರಮೋಷನ್ಗೆ ಎಷ್ಟು ನಿಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ಸ್, ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರೋ, ನಮಗೆ ಅದೇ ಥರ ನಮ್ಮ ಟೀಮಿಗೆ ಉಮೇದಿರ್ತದೆ. ಯಾಕಂದರೆ Newton's third law of motion, action and reaction opposite and equal. ಖಂಡಿತವಾಗೂ ನಾನು ಇನ್ನೊಂದಷ್ಟು ಕ್ವಶನ್ಸ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಚೆನ್ನಾಗಿ ಓದಿ, don't waste your precious time. ನನ್ನ ನಂಬರ್ ಆರನೇ ವಿಡಿಯೋ, ಇದರ ಹಿಂದಿನ ವಿಡಿಯೋದಲ್ಲಿ ನನ್ನ ನಂಬರ್ ಇದೆ. ಖಂಡಿತವಾಗೂ ನಂಬರನ್ನ ಇಟ್ಕೊಂಡು ಏನೇ ನಿಮ್ಗೆ ವಿಚಾರ ಇದ್ದರೂ ಕೂಡ ಬೇಕು ಅಂದರೆ ನನ್ನ ನಂಬರ್ನ ನಿಮ್ಗೆ ಆಲ್ಮೋಸ್ಟ್ ಇನ್ನು ಮುಂದಿನ ದಿನಗಳಲ್ಲಿ ನಾನು ಲಾಸ್ಟ್ ಪೇಜಲ್ಲಿ ಅಥವಾ ಎಲ್ಲರೂ ಬರೆಯೋದು ಕೂಡ ಟ್ರೈ ಮಾಡ್ತೀನಿ. My telephone number is 9481100670. ಎಲ್ಲ ಪೇಜಲ್ಲಿ ಬರೆಯೋದು ಬೇಡ ಅಂದ್ಕೊಂಡು ನಾನು ಯಾವುದೇ ವಿಡಿಯೋದ ಕೊನೆ ಕ್ವಶನ್ಸಲ್ಲಿ ಬರಿತೀವಿ ನಾವು. ಕೊನೆ ಕ್ವಶನ್ಸಲ್ಲಿ ಇದ್ದೇ ಇದೆ. ಮತ್ತೆ ಭೇಟಿಯಾಗೋಣ. Thank you, take care.